ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಕುಂದಗೋಳ ಭಾಗದಲ್ಲಿ ಒಂದು ಆ, ಕುರಿ ಫಾರ್ಮ್ನೊಳಗಡೆ ಇದ್ದೀವಿ. ಬಹಳ ಖುಷಿ ಅನಿಸುತ್ತೆ, ಬಹಳ ಹೆಮ್ಮೆ ಅನಿಸುತ್ತೆ, ಬಹಳ ಕ್ಲಾರಿಟಿ ಇರ್ತಕ್ಕಂಥ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಮ್ಮ ಜೊತೆಗೆ ಜೊತೆಗೇನೆ ಆ, ನಮ್ಮ ರೈತರು ಕೂಡ ಇದ್ದಾರೆ. ಈಗ ಕುರಿ ಸಾಕಾಣಿಕೆ ಮಾಡಿರ್ತಕ್ಕಂಥ ಒಬ್ಬ ರೈತರು ಕೂಡ ಗಣೇಶ್ ಅನ್ನೋ ಸರ್ ಅನ್ನುವಂಥವ್ರು ನಮ್ಮ ಜೊತೆಗೆ ಇವತ್ತು ಅವೈಲೇಬಲ್ ಇದ್ದಾರೆ. ಸೊ ಅವ್ರ ಕಡೆಯಿಂದ ಒಂದೆರಡು ಮಾತನ್ನ ಕೇಳ್ಕೊಂಡು ಅನ್ರಿ, ಯಾವ ರೀತಿಯಾಗಿ ರಿಸಲ್ಟ್ನ ತಗೊಂಡ್ರು, ಯಾವ ರೀತಿಯಾಗಿ ಯಾವ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರು ಅನ್ನುವಂಥದ್ದನ್ನ ಕೇಳೋಣ್ರಿ.
ಹೇಳಿ
ನಮಸ್ಕಾರ ರೈತರೇ, ಆರಾಮಿದ್ದೀರಿ?
ನಮಸ್ಕಾರ ಸರ್, ಆರಾಮ ಸರ್.
ಓಕೆ, ಸೊ ಏನಂತ ಹೇಳಿಕೆ ಇಷ್ಟಪಡ್ತೀರಾ ಸರ್? ಸೊ ಇವತ್ತು ನೀವು ಕೈ ಒಳಗಡೆ ಒಂದು ಬಾಟಲ್ನ ಹಿಡ್ಕೊಂಡಿದ್ರಿ. ಸೊ ಇದನ್ನ ಈ ಕುರಿಗಳಿಗೆ ಯೂಸ್ ಮಾಡಿದ್ರಾ ಸರ್?
ಹತ್ತು ದಿನ ಆತು ಸರ್ ಯೂಸ್ ಮಾಡಾಕತ್ತು ಸರ್.
ಓಕೆ,
ಹತ್ತು ದಿನದಾಗ ಫರ್ಕ್ ಅನ್ಸೈತೆ ಸರ್.
ಯಾವ ರೀತಿಯಾಗಿ ಪರ್ಕ್ ಅನಿಸ್ತಾ ಇದೆ ಸರ್ ನಿಮಗೆ?
ಹತ್ತು ದಿನದಾಗ ಗ್ರೋತ್ ಬಂದಾವೆ ಸರ್ ಚೆನ್ನಾಗಿ, ಒಳ್ಳೆ ಆ್ಯಕ್ಟಿವ್ ಆಗಿದಾವೆ ಸರ್ ಮರಿ.
ಹಾಂ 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 ಆ್ಯಕ್ಟಿವ್ ಆಗಿದಾವು.
ಹಾಂ, ಒಳ್ಳೆ ಗ್ರೋತ್ ಬಂದಿದಾವೆ ಸರ್.
ಓಕೆ ಓಕೆ ಹಾಂ, ಯಾವ ರೀತಿಯಾಗಿ ಯೂಸ್ ಮಾಡ್ತಾ ಇದ್ದೀರಿ ಸರ್?
ಇದು ಸಿರಂಜಿ ಒಳಗೆ ಹಾಕ್ತೀವಿ ಸರ್, ಹತ್ತು ಎಮ್ ಎಲ್.
ಸಿರಂಜ್ ಒಳಗಡೆ ಹಾಕ್ತಾ ಇದ್ದೀರಿ.
ಹಾಂ, ದಿನ ಬೆಳಗ್ಗೆ ಸಾಯಂಕಾಲ ಒಮ್ಮೆ ಹಾಕ್ತೀವಿ ಸರ್.
ಓಕೆ, ಈ ಬೆಳಿಗ್ಗೆ ಮತ್ತು ಸಾಯಂಕಾಲ ಹತ್ತು ಎಮ್ ಎಲ್ ಅದ್ರ ಬಾಯಿ ಒಳಗಡೆ ಹಾಕ್ತಾ ಇದ್ದೀರಿ.
ಹಾಕ್ತೀವಿ.
Okay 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 super sir, super sir. So ಇವತ್ತು ಕುಂದಗೋಳ ಭಾಗದಲ್ಲಿ ಇರ್ತಕ್ಕಂಥ ಒಬ್ಬ ರೈತರ ಜೊತೆ ಭೇಟಿಯಾದಾಗ ಬಹಳ ಖುಷಿ ಅನ್ನಿಸ್ತಾ ಇದೆ. ಮತ್ತು ಏನಂತ ಹೇಳಿಕ್ಕೆ ಇಷ್ಟಪಡ್ತೀವಿ ಸರ್ ಜನತೆಗೆ ಈ ಒಂದು ಪ್ರಾಡಕ್ಟ್ ಬಗ್ಗೆ?
ಚಲೋ ಐತೆ ಸರ್, ಎಲ್ಲ ಇದು ಐತೆ ಸರ್. ನನ್ನ ನಂತರ ಈಗ ನಾಲ್ಕು ಮಂದಿ ನಾವು ಊರಾಗ ನಾಲ್ಕು ಫಾರ್ಮ್ ಅದಾವೆ ಸರ್. ನಾನು ಎಲ್ಲರಿಗೂ ಹೇಳಿದ್ದೇನೆ ಸರ್, ಚಲೋ ಅನ್ಸಿದೆ ಸರ್.
ಓಕೆ, ಚಲೋ ಅನ್ನಿಸ್ತಾ ಇದೆ. Okay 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 sir, really sir, really ತುಂಬ ಪ್ರೌಡ್ ಫೀಲ್ ಆಗುವಂಥ ಒಂದು ವಿಚಾರ, ಪ್ರೌಡ್ ಫೀಲ್ ಆಗುವಂಥ ಒಂದು ಸಿಚುವೇಶನ್ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಡಿಯರ್ ಆಲ್ ಲೀಡರ್ಸ್, ಸೊ ಇವತ್ತು ನಮ್ಮ ಜೊತೆ ಜೊತೆಗೆ ನಮ್ಮ ಆ, ಗುರುನಾಥ್ ಸರ್ ಕೂಡ ಇದ್ದಾರೆ. ಸರ್, ನೀವೇನು ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಬೆಸ್ಟ್ ರಿಸಲ್ಟ್ ಇದೆ ಸರ್. ಎಲ್ರಿಗೂ ಯೂಸ್ ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ sir. ultimate result ಇದೆ ಸರ್.
Okay okay ಅಲ್ಟಿಮೇಟ್ ರಿಸಲ್ಟ್ ಇದೆ.
ಅಲ್ಟಿಮೇಟ್ ರಿಸಲ್ಟ್ ಇದೆ ಸರ್. ನಾವು ನೂರಾರು ಕುರಿಗಾರಿಗೆ ಕೊಟ್ಟಿವಿ ಸರ್, ನೂರಾರು ಡಬ್ಬಿಗಳು ಕೊಟ್ಟಿದ್ದೇವೆ sir.
Okay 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 so ಇವತ್ತು ಆ ಬಾಟಲ್ನಲ್ಲಿರ್ತಕ್ಕಂಥದ್ದನ್ನು ತೆಗೆದು ಆ, ಈ ಒಂದು ಸಣ್ಣ ಬಾಟಲ್ನ ಒಳಗಡೆ ಹಾಕಿ, ಸೊ ಈ ಒಂದು ಸಿರಿಂಜ್ ಮೂಲಕ, ಸೊ ಈ ಬಾಟಲ್ನಾಗ ಇರ್ತಕ್ಕಂಥ ಲಿಕ್ವಿಡ್ನ ಈ ಬಾಟಲ್ ಒಳಗಡೆ ಹಾಕ್ಕೊಂಡು ಈ ಸಿ ಈ ಒಂದು ಸಿರಿಂಜ್ ಮೂಲಕ ಆ, ಈ ಒಂದು ಸಿರಿಂಜ್ ಮೂಲಕ ಸಾಕಷ್ಟು ಕುರಿಗಳಿಗೆ ಆ, ಈ ಒಂದು ಕ್ಯಾಲ್ಸರಿನ ಹಾಕ್ತಾ ಇದ್ದಾರೆ. So one of the best result ಅಂತ ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ. Thank you so much all leaders. So ಇದ್ರ ಮೂಲಕ ನಿಮಗೆ ಕ್ಲಾರಿಟಿ ಕೊಡ್ತಕ್ಕಂಥ ಒಂದು ವಿಚಾರ ಏನಪ್ಪ ಅಂತಂದರೆ, ನಮ್ಮಲ್ಲಿರ್ತಕ್ಕಂಥ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡೋದ್ರ ಮೂಲಕ ಹೈಯೆಸ್ಟ್ ರಿಸಲ್ಟನ್ನು ತೆಗೆದುಕೊಂಡಿದ್ದೀವಿ ಅಂತ ಹೇಳಿಕೆ ಹೇಳ್ತಾ ಹೇಳ್ತಾ ನನ್ನ ಮಾತನ್ನು ಕೂಡ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Once again thank you so much all leaders. Use the product and share the result ಅಂತ ಹೇಳ್ತಾ ಹೇಳ್ತಾ ನನ್ನ ಮಾತನ್ನು ಕೂಡ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you, thank you so much.